ಈ ಹಿಂದೆ ಶಿವಮೊಗ್ಗ ಲೋಕಸಭಾ ಅಭ್ಯರ್ಥಿಯಾಗಿದ್ದ ಗೀತಾ ಶಿವರಾಜ್ ಕುಮಾರ್ ತಮ್ಮ ರಾಜಕೀಯ ಜೀವನಕ್ಕೆ ಗುಡ್ ಬೈ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ನಾನು ಇನ್ಮುಂದೆ ಯಾವ ಎಲೆಕ್ಷನ್ಗೂ ನಿಲ್ಲಲ್ಲ ಎಂದು ಅಧಿಕೃತವಾಗಿ ಘೋಷಿಸಿದ್ದಾರೆ. ಸಾರ್ವಜನಿಕರೊಟ್ಟಿಗೆ ನಾನು ನಿಲ್ಲುತ್ತೇನೆ, ಮಂಜುನಾಥ್ ಭಂಡಾರಿ ಅವರಿಗೂ ನಾನು ತೊಂದರೆ ಕೊಡೋದಿಲ್ಲ, ಎಲ್ಲರ ಜೊತೆಗಿದ್ದು ಕೆಲಸ ಮಾಡಿ ಎಂದು ನೂತನ ಅಧ್ಯಕ್ಷರಿಗೆ ಕಿವಿ ಮಾತು ಹೇಳಿದ್ದಾರೆ.
ಚುನಾವಣೆಗೆ ನಾನು ಯಾಕೆ ನಿಲ್ಬಾರ್ದು ಅಂದರೆ, ಹೆಂಗೆ ಗರ್ಲ್ಸ್ ಆಗ್ತಾ ಇದ್ವಿ, ಚಿಕ್ಕ ಚಿಕ್ಕ ಮಕ್ಳಿದಾರೆ ಅವರೆಲ್ಲ, ಹೆಣ್ಮಕ್ಳೆಲ್ಲ, they look very strong. ಆಮೇಲೆ ನನಗೆ ಗೊತ್ತು ಅವ್ರ ಹತ್ರ ಕೆಪಾಸಿಟಿ ಇದೆ. ಆಮೇಲೆ ಸಾಕು, ನಾನು ಎರಡು ಸಲ ನಿಂತಿದ್ದೀನಿ ಸಾಕು, ಇನ್ನು ಅವರೆಲ್ಲ ನಿಲ್ಲೋ ಟೈಮು, ಬೇರೆ ಯಾರು ನಿಂತ್ರೂ ಅಷ್ಟೇ.
ಯಾಕೆ ಮೇಡಮ್ ಈ ನಿರ್ಧಾರ ಯಾಕೆ?
ಏನಿಲ್ಲ, ಅವಾಗ ನನಗೆ ಕೆಲಸ ಮಾಡೋಕ್ಕೆ ಜಾಸ್ತಿ ಅವಕಾಶ ಇರುತ್ತೆ. ನಾನು ಇಡೀ ಸ್ಟೇಟಲ್ಲಿ ನಾನು ಎಲ್ಲಿ ಕರೆದ್ರೂ ಬೇಕಾದ್ರೆ ನಾನು ಹೋಗ್ಬಿಟ್ಟು ನಮ್ಮ ಪಕ್ಷದ ಪರವಾಗಿ ನಾನು
ಬೇರೆ ಕಡೆ ಏನಾದ್ರು ಕಾನ್ಸಂಟ್ರೇಟ್ ಇದೆಯಾ?
ಬೇರೆ ಕಡೆ ಅಂತ ಇಲ್ಲ, ಈಗ ಟೈಮ್ ಮಾಡ್ಕೋಬೇಕಾದ್ರೆ ಗ್ಯಾರಂಟಿ 100% ಟೈಮ್ ಮಾಡ್ಬೇಕು, not an issue.
ಈಗ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದ್ರಿ, ಬೇರೆ ಕಡೆ ಯಾವ ತರ ತೊಡಗಿಸ್ಕೊತೀರಿ?
ಹಾಂ,
ಈ ರಾಜಕೀಯ ಕ್ಷೇತ್ರದಲ್ಲಿ ಯಾವ ತರ, ರಾಜಕೀಯ ಕ್ಷೇತ್ರದಲ್ಲಿ ಯಾವ ತರ ತೊಡಗಿಸ್ಕೊತೀರಿ?
ಸಾರಿ,
ಮುಂದಿನ ಕಾರ್ಯಕ್ಷೇತ್ರಗಳು, ಕೆಲಸಗಳು
ಕೆಲಸ ಅದು ರೆಗ್ಯುಲರ್ ಆಗಿ ನಮ್ಮದು ಪಕ್ಷ ಸಂಘಟನೆಯಲ್ಲಿ ನಾನು ಇರ್ತೀನಿ ಅಷ್ಟೇ.
ಯಾವ ತರ?
ಸೌಮ್ಯಾರು ಇರ್ಬೋದು, ಅವ್ರಿಗೆ ಅವ್ರ ಜೊತೆಗೆಲ್ಲ ಯಾವಾಗ ಅವ್ರು ಯಾವಾಗ ಕರೆದ್ರು ನಾನು ಹೋಗ್ಬಿಟ್ಟು ಬರ್ತೀನಿ. ಏನೇ ಒಳ್ಳೆ ಕೆಲಸ ಎಲ್ಲ ಜೊತೆ ನಾನು
ಅಲ್ಲ, ಪಕ್ಷದಿಂದ ಏನಾದ್ರು ಜವಾಬ್ದಾರಿಗಳು ನಿಮ್ ಜೊತೆ ಏನಾದ್ರು ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಜವಾಬ್ದಾರಿಗಳು
ಬೇಡ, ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ಇಲ್ಲ. ನನಗೆ ಜನರ ಸೇವೆ ಮಾಡ್ಬೇಕನ್ನೋದು ಇದು ಕೆಲಸ ಇದನ್ನು ಕೊಟ್ಟರೆ ಮಾತ್ರ ಅಲ್ಲ, ನಾನು ಹಾಗೇನು ಕೆಲಸ
ಮೇಡಮ್, ಇದು ದಿಢೀರ್ ನಿರ್ಧಾರನ ಏನಾದ್ರು ಪೂರ್ವ ಏನಾದ್ರು ಮಾತಾಡಿದ್ರ ಈ ಬಗ್ಗೆ?
ಶಿವಣ್ಣ ಜೊತೆ ಏನಾರು ಮಾತಾಡಿದ್ರ?
ಇಲ್ಲ, ನಾನು ಯಾರ ಹತ್ರನೂ ಮಾತಾಡಲ್ಲ, ಇದು ನಂದು.
ನಿಮ್ದೇ ನಿರ್ಧಾರ, ದಿಢೀರ್ ನಿರ್ಧಾರ ಅಲ್ಲ?
ಇಲ್ಲ.
ಶಿವಣ್ಣ ಏನಾದ್ರು ಮೇಡಮ್, ಈ ನಿರ್ಧಾರಕ್ಕೆ ಏನಾದ್ರು ಹೇಳಿದ್ರು ಶಿವಣ್ಣ ಅಲ್ಲಿ ನಿಮ್ಮ ಬ್ರದರ್ ಮಧು ಬಂಗಾರಪ್ಪ ಅಲ್ಲಿ ಏನಾದ್ರು ಹೇಳಿದ್ರು?
ನಾನು ಇವಾಗ ಇಲ್ಲ, ಅವರಿಬ್ರು ಕೇಳಿಲ್ಲ, ಯಾಕಂದ್ರೆ ನಾನು ಅವರಿಬ್ರಿಗೂ ಹೇಳಿಲ್ಲ ಇನ್ನೂ. ನಾನು ಹಿಂಗೆ ಹೇಳಿದ್ದೀನಿ, ಅವ್ರೇನಿಲ್ಲ. ಮಧು ಆಗಲಿ ಶಿವರಾಜ್ ಕುಮಾರ್ ಅವರಾಗಲಿ, ನಾನು ಏನೇ ಮಾಡ್ಬೇಕಂದ್ರೆ ಅದಕ್ಕೆ ಬೇಡ ಅಂತ ಅವ್ರು ನನ್ನ ಜೊತೆಗೆ ಸದಾ ಇರ್ತಾರೆ. ಪೂರ್ತಿ ನಮ್ಮ ಮಹಿಳೆಯರಿದ್ದಾರೆ ಇವತ್ತು. ಭಾಳ ಸಂತೋಷದ ವಿಚಾರ. ಮಹಿಳೆಯರು ಯಾರು ಅಬಲೆಯರಲ್ಲ ಯಾವತ್ತು. ಅವರಿಂದ ಬಂದಿರೋದು ಸುಮಾರು. ನಾನು ಫಸ್ಟ್ ಎಲೆಕ್ಷನ್, ಎರಡು ಎಲೆಕ್ಷನ್ಲೂ ಅವರು ನನ್ನ ಜೊತೆಗೆ ಕ್ಯಾಂಪೇನ್ ಮಾಡಿದ್ದಾರೆ. So I know her very well, ಚೆನ್ನಾಗಿ ಗೊತ್ತು ನನಗವರು. ಆಮೇಲೆ ಸುಷ್ಮಾ ಅವರಿಗೂ ನಾನು ಶುಭವನ್ನು ಕೊಡ್ತಾ ಇದ್ದೀನಿ. ಅವರು ಪದಗ್ರಹಣ ಮಾಡಿದ ಮೇಲೆ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ಜೊತೆಗೆ ಬಲ್ಕೀಸ್ ಬಾನು ಅವ್ರು ಕೂಡ, ಅವ್ರಿಗೂ ಶುಭವನ್ನು ಕೊಡ್ತೇನೆ. ಇಲ್ಲಿ ಶ್ವೇತಾ ಅವ್ರಿಗೆ ಆಯನೂರು ಮಂಜುನಾಥ್ ಅವ್ರು ಹೇಳ್ದಂಗೆ ಸುಮಾರು ವಿಷಯಗಳನ್ನ ಅವರು ನಿಮಗೆ ತಿಳಿಸಿದ್ದಾರೆ. ಎಲ್ಲರನ್ನೂ ಜೊತೆಗೆ ಇಟ್ಕೊಳ್ಳಿ, ಜೊತೆಗೆ ಹೋಗಿ. ಆವಾಗ ಎಲ್ಲರಿಗೂ ಒಂದು, ನೀವು ಒಬ್ಬರೇ ದೊಡ್ಡವರು ಅಂತ ಅಲ್ಲ. ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಕಷ್ಟಪಟ್ಟು ದುಡ್ದಿದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ನನಗೆ ತುಂಬ ಸಂತೋಷ ಸಿಗುತ್ತೆ, ಯಾಕಂದರೆ ಒಂದು ಚಿಕ್ಕ ಹುಡುಗಿ ನಾನು ನೋಡಿದಾಗ 10 ವರ್ಷ ಆಯಿತು ಅನ್ಸುತ್ತೆ, ಅವಾಗಿಂದ ನೋಡಿದ್ದೀನಿ, ಭಾಳ ಸಣ್ಣ ಹುಡುಗಿ. ಬಟ್ ನನಗಿಂತ ಚೆನ್ನಾಗಿ ಮಾತಾಡೋರು ಅವರು. ಎಲೆಕ್ಷನ್ ಕ್ಯಾಂಪೇನ್ಗೆ ಹೋದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಗಮನ ಕೊಡೋಕ್ಕಾಗಲಿಲ್ಲ. ಏನೇ ಆದರೂ ನಾನು ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಇರ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ಮುಂದೆ ನಾನು ಯಾವುದೇ ಎಲೆಕ್ಷನಿಗೂ ನಿಲ್ಲಲ್ಲ, ಆದರೆ ನಾನು ಇಲ್ಲಿದ್ದು ನಿಮ್ಮ ಜೊತೆಗೆ ಎಲ್ಲರಿಗೂ ಹೆಲ್ಪ್ ಮಾಡ್ತೀನಿ, ನಾನು ನಿಮ್ಮೆಲ್ಲರ ಜೊತೆಗೆ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಸಂತೋಷ ಆಗುತ್ತೆ, ಎಲ್ಲ ನಗುಮುಖ ಇದೆ ಇವತ್ತು, ತುಂಬ ಖುಷಿ. ಆಮೇಲೆ ಸುಷ್ಮಾ ಅವರು, ಸೌಮ್ಯ, ಸಾರಿ ಸಾರಿ, ಸೌಮ್ಯ ಅವರು ಭಾಳ ಧೈರ್ಯ ಅವ್ರಿಗೆ ಚೆನ್ನಾಗಿದೆ. ಅವ್ರಿಗೆ ಪಕ್ಷನ ರಾಜ್ಯದಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗೋ ಶಕ್ತಿ ಇದೆ ಅಂತ ನಾನು ಯಾವಾಗಲೂ ಬಯಸ್ತೀನಿ. ಅದು ಇದು ಇರಬೇಕು. ಅದೇ ಥರ ನೀವು ಕೂಡ ಮುಂದೆ ಬನ್ನಿ, ಎಲ್ಲ ಹೆಲ್ಪ್ ತಗೊಳ್ಳಿ, ಏನಾದರೂ ಇದ್ದರೆ ಹೇಳಿ. ಅಂದರೆ ನಿಮಗೆ ಯಾವಾಗ ಬರ್ಬೇಕು, ನಾ ಬಂದು ನಾನಿಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತೀನಿ ಅಂತ ಹೇಳಕ್ಕೆ ಬರ್ತೀನಿ. ಇನ್ನು ನನ್ನ ತಮ್ಮ ಮಧು, ಹಾಂ, ಏನೋ ತಪ್ಪು ಮಾಡಿದ್ರೆ ಕೂರಿಸ್ತೀವಿ, ಕೆಳಗಡೆ ಕೂರಿಸ್ತೀವಿ. ಆಮೇಲೆ ಎಲ್ಲ ಕೆಲಸನೂ ಯಾರು ಬಿಡಬೇಡಿ, ಹೋಗಿ ಮಧುವಿಗೆ ಕೊಡಿ, ಓಕೆನಾ? ಎಲ್ಲ ಕೆಲಸ ಮಾಡಿಸಿ. ನೀವೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಅಲ್ಲಿರೋರು ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಆದ್ದರಿಂದ ನಿಮ್ಮ ಎಲ್ಲರ ಆಶೀರ್ವಾದದಿಂದ ಎಲ್ಲರೂ, ಅಣ್ಣ ಇರ್ಬೋದು, ಮಧು ಇರ್ಬೋದು, ಆಯನೂರವ್ರು ಇರ್ಬೋದು, ಸುಮಾರು ಜನ ಎಲ್ಲರ ಹೆಸರು ಹೇಳೋಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ಎಲ್ಲರಿಗೂ.